ಹೈಡ್ರೋಫೋನಿಕ್ ಪ್ಯಾಕೆಟ್ಗಳಲ್ಲಿ ಅಂದರೆ ಗ್ರೋ ಬ್ಯಾಗ್ಗಳಲ್ಲಿ ಡ್ರಿಪ್ ಸಿಸ್ಟಮ್ನ ಮೂಲಕ ಗಿಡಗಳನ್ನು ಬೆಳೆಸುವುದು. ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅಂದರೆ ಹನಿ ನೀರಾವರಿ ಪದ್ಧತಿಯು ನಮ್ಮ ರೈತರಿಗೆ ಹೊಸತೇನಲ್ಲ. ಬಹಳ ಕಾಲದಿಂದಲೂ ಟೊಮೆಟೊ, ಹಣ್ಣು, ತರಕಾರಿ ಬೆಳೆಗಳನ್ನು ಡ್ರಿಪ್ ಇರಿಗೇಷನ್ನಲ್ಲಿ ಬೆಳೆಸಿ ಅಭ್ಯಾಸ ಮಾಡಿರುತ್ತಾರೆ. ಈ ಡ್ರಿಪ್ ಸಿಸ್ಟಮ್ಗೆ ಪ್ಲಾಸ್ಟಿಕ್ ಮಲ್ಚ್ ಅತ್ಯಂತ ಅಗತ್ಯವೇನಲ್ಲ. ನೀರನ್ನು ಉಳಿತಾಯ ಮಾಡಲು ಹಾಗೂ ಕಳೆಗಳನ್ನು ನಿಯಂತ್ರಿಸಲು ಪ್ಲಾಸ್ಟಿಕ್ ಮಲ್ಚ್ ಬಳಸುತ್ತಾರೆ. ಪ್ಲಾಸ್ಟಿಕ್ ಮಲ್ಚ್ ಮಾಲಿನ್ಯಕ್ಕೆ ಕಾರಣವಾದರೆ ಕಾರಣವಾಗುತ್ತದೆ. ಫಲವತ್ತತೆಯನ್ನು ಕೊಡುವುದರ ಬದಲು ಮಣ್ಣಿನಲ್ಲಿ ಸೇರಿದಾಗ ಮಣ್ಣನ್ನು ನಾಶ ಮಾಡುತ್ತದೆ. ಆದ್ದರಿಂದ ರೈತರು ತೆಂಗಿನ ಗರಿಗಳು, ಅಡಿಕೆ ಸೋಗೆ, ಜೋಳದ ದಂಟು, ಅಡಿಕೆ ಹಾಳೆ ಇತ್ಯಾದಿಗಳನ್ನು ಮುಚ್ಚಿಗೆಯಾಗಿ ಬಳಸುವುದು ನನ್ನ ಪ್ರಕಾರ ಉತ್ತಮ. ಹೀಗೆ ಮಾಡಲು ಸಾಧ್ಯವಾಗದಿದ್ದರೆ ಕಳೆಗಳನ್ನು ಕೈಯಿಂದ ಕೀಳುವುದು ಅಥವಾ ಕತ್ತರಿಸಿ ಹಾಕುವುದು ಉತ್ತಮ. ಎಲ್ಲದಕ್ಕೂ ಕೆಲಸವಾಗುತ್ತದೆ ಎಂದರೆ ಕೃಷಿ ಮಾಡುವುದರ ಬದಲು ಬೇರೆ ಕೆಲಸ ಹುಡುಕಿಕೊಳ್ಳುವುದು ಉತ್ತಮ. ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಸಿದಾಗ ನನ್ನ ಅನುಭವದ ಪ್ರಕಾರ ಸೂರ್ಯನ ಬಿಸಿಲಿಗೆ ಬ್ಯಾಗುಗಳು ಬಿಸಿ ಏರುತ್ತವೆ. ಹೀಗೆ ಬಿಸಿ ಏರಿದ ಬ್ಯಾಗಿನಲ್ಲಿ ಬೇರುಗಳು ಸರಿಯಾಗಿ ಬೆಳೆಯುವುದಿಲ್ಲ. ರೋಗಗ್ರಸ್ತ ಬೇರು ಸಕಲ ರೋಗಗಳಿಗೂ ಕಾರಣವಾಗುತ್ತದೆ. ಆದುದರಿಂದ ರೈತನ ಬೆಳೆ ಬೇರುಗಳಲ್ಲಿ ಇರುತ್ತದೆ. ಬೇರಿನಲ್ಲೇ ರೈತನ ಬೆಳೆ ಇರುತ್ತದೆ. ಬೇರನ್ನು ಯಾರೂ ಕಾಣುವುದಿಲ್ಲ ಹಾಗೂ ಬೇರನ್ನು ನೋಡಲು ಪ್ರಯತ್ನಪಟ್ಟರೆ ಗಿಡಗಳನ್ನು ಕೊಂದಂತೆ ಆಗುತ್ತದೆ. ಬೇರು ಸರಿಯಾಗಿದೆಯೇ ಎಂದು ಗಿಡಗಳ ಎಲೆ, ಕಾಂಡ, ಬೆಳವಣಿಗೆಗಳನ್ನು ನೋಡಿಯೇ ತಿಳಿದುಕೊಳ್ಳಬೇಕಷ್ಟೆ. ಎಷ್ಟೇ ಉತ್ತಮವಾದ ಪೋಷಕಾಂಶಗಳನ್ನು ನೀಡಿದರೂ ಸರಿಯಾದ ಬೇರುಗಳು ಇಲ್ಲವಾದರೆ ಅವು ಪ್ರಯೋಜನಕ್ಕೆ ಬರುವುದಿಲ್ಲ. ಅಜೂರ್ಣ ಅಜೀರ್ಣ ಬಾಧೆ ಇರುವ ಮನುಷ್ಯನಿಗೆ ಊಟ ಸೇರುವುದಿಲ್ಲ. ಅದೇ ರೀತಿ ಗಿಡಗಳಿಗೆ ಬೇರು ಸರಿಯಾಗಿಲ್ಲದಿದ್ದರೆ ನಾವು ಕೊಡುವ ಎಲ್ಲ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಸುವಾಗ ಮಣ್ಣು ರಹಿತವಾಗಿ ಮಿಕ್ಸನ್ನು ಮಾಡಿಕೊಳ್ಳಬೇಕು. ಈ ಬ್ಯಾಗನ್ನು ತುಂಬಲು, ಫಿಲ್ ಮಾಡಲು, ಫಿಲ್ಲಿಂಗ್ ಮೆಟೀರಿಯಲ್ ಆಗಿ, ತುಂಬಿಸುವ ವಸ್ತುಗಳಾಗಿ ಬೆಳೆಗಳ ತ್ಯಾಜ್ಯ, ಕಳಿತ ಕಾಂಪೋಸ್ಟ್ ಬಳಸುವುದು ಉತ್ತಮವಲ್ಲ. ಭತ್ತದ ಹುಲ್ಲಿನ ತುಂಡುಗಳನ್ನು ಆರು ಇಂಚು ಅದಕ್ಕಿಂತ ಚಿಕ್ಕದಾಗಿ ಕತ್ತರಿಸಬೇಕು. ಬಯೋಚಾರ್ ಉಪಯೋಗಿಸಬಹುದು. ಇದರ ಜೊತೆಯಲ್ಲಿ ಮೇಲ್ಪದರಕ್ಕೆ ಕೇವಲ ಬಯೋಚಾರ್ ಉಪಯೋಗಿಸಿದರೆ ಅಥವಾ ತೆಂಗಿನ ನಾರಿನ ಹುಡಿಯನ್ನು ಉಪಯೋಗಿಸಬಹುದು, ಕೋಕೋಪಿಟ್. ಹೀಗೆ ಮಾಡಿರುವಂತಹ ಪಾಟ್ ಮಿಕ್ಸ್ ನಿಧಾನವಾಗಿ ಕೊಳೆಯುತ್ತದೆ.
ಹಾಗೂ ಮಣ್ಣಿನಲ್ಲಿ ಬರುವ ಯಾವುದೇ ರೋಗಕಾರಕ ವಸ್ತುಗಳನ್ನು ಹೊಂದಿರುವುದಿಲ್ಲ. ಮರದ ಹುಡಿಯನ್ನು ಹಾಕಿದರೆ ಗೆದ್ದಲು ಬರುವ ಸಂಭವ ಇರುತ್ತದೆ. ಆದುದರಿಂದ ಮರದ ಹುಡಿಯನ್ನು ಬಯೋಚಾರ್ ಮಾಡಿ ಉಪಯೋಗಿಸಬಹುದು. ಇಲ್ಲಿ ಗ್ರೋ ಬ್ಯಾಗ್ಗಳಲ್ಲಿ ಗ್ರೋ ಬ್ಯಾಗ್ಗಳನ್ನು ದೊಡ್ಡ ಬೆಳೆಗೆ ದೊಡ್ಡ ಗ್ರೋ ಬ್ಯಾಗ್, ಕಲ್ಲಂಗಡಿ, ಬದನೆ, ಟೊಮೆಟೊ ಮೊದಲಾದ ದೊಡ್ಡ ಬೆಳೆಯುವ ಬೆಳೆಗಳಿಗೆ ಒಂದು ಘನ ಅಡಿ ಅಥವಾ ಅದಕ್ಕಿಂತಲೂ ಹೆಚ್ಚು ಅಳತೆಯುಳ್ಳ ಆಳವಾದ ಗ್ರೋ ಬ್ಯಾಗ್ಗಳನ್ನೇ ಬಳಸಬೇಕು. ಇವುಗಳನ್ನು ಕಳೆಗಳನ್ನು ಉಳುಮೆಯಿಂದ ನಾಶ ಮಾಡಿದ ಹೊಲದಲ್ಲಿ ಸರಿಯಾದ ಅಳತೆಯಲ್ಲಿ, ಅಂದರೆ ನೀವು ಹೊಲದಲ್ಲಿ ಬೆಳೆಯುವಾಗ ಯಾವ ಅಳತೆಯಲ್ಲಿ ಬೆಳೆಯುತ್ತೀರೋ ಅದೇ ಅಳತೆಯಲ್ಲಿ ಇಡಬೇಕು. ಅಂದರೆ ಗ್ರೋ ಬ್ಯಾಗ್ಗಳಿಗೆ ಪ್ರತಿಯೊಂದಕ್ಕೂ ಡ್ರಿಪ್ ಇರಿಗೇಷನ್ನ ಮೂಲಕ ರಸಾವರಿ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು. ಸುಮಾರು ಮುನ್ನೂರು ಗ್ರೋ ಬ್ಯಾಗ್ಗಳಿಗೆ ಡ್ರಿಪ್ಪರ್ಗಳನ್ನು ಹಾಕಿದರೆ ಸುಮಾರು ಮುನ್ನೂರರಿಂದ ನಾನ್ನೂರು ಗ್ರೋ ಬ್ಯಾಗ್ಗಳಿಗೆ ಅರ್ಧ horse power H P pump ಅರ್ಧ ಹೆಚ್ ಪಿ ಪಂಪ್ ಸಾಕಾಗುತ್ತದೆ. ಡ್ರಿಪ್ ಪೈಪನ್ನು ನೆಲದ ಮೇಲೆ ಹಾಕಿ ನಾಲ್ಕು ಎಮ್ ಎಮ್ನ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿ ಅದರ ತುದಿಯಲ್ಲಿ ಎರಡರಿಂದ ನಾಲ್ಕು ಗಂಟೆಗೆ ನೀಡುವ ಡ್ರಿಪ್ಪರ್ಗಳನ್ನು ಹಾಕಬೇಕು. ಹೀಗೆ ಮಾಡಿದರೆ ಎಲ್ಲ ಗ್ರೋ ಬ್ಯಾಗ್ಗಳಲ್ಲಿ ನೀರು ಬೀಳುತ್ತದೆಯೋ ಎಂದು ಸುಲಭವಾಗಿ ನೋಡಬಹುದು. ಡ್ರಿಪ್ ಪೈಪ್ಗಳನ್ನು ಹೇಗೆ ಹಾಕುವುದು ಎಂಬುದನ್ನು ಮುಂದೆ ತಿಳಿಸುತ್ತೇನೆ. ಡ್ರಿಪ್ ಪೈಪ್ಗಳನ್ನು ಹೇಗೆ ಹಾಕಬಹುದೆಂದು ಅವುಗಳನ್ನು ಮಾರಾಟ ಮಾಡುವ ಅಂಗಡಿಯವರಲ್ಲಿಯೂ ಕೇಳಿ ತಿಳಿದುಕೊಳ್ಳಬಹುದಾಗಿದೆ. ನಾವು ಈ ರೀತಿಯಾಗಿ ಮಾಡಿ ಕಲ್ಲಂಗಡಿ ಹಣ್ಣನ್ನು ಯಶಸ್ವಿಯಾಗಿ ಬೆಳೆಸಿದ್ದೇನೆ. ಗ್ರೋ ಬ್ಯಾಗ್ಗಳು ಬಿಸಿಯಾಗದಂತೆ ಭತ್ತದ ಹುಲ್ಲು, ಹಾಳೆ ಇತ್ಯಾದಿ ಸಾವಯವ ವಸ್ತುಗಳ ಮುತ್ತಿಗೆ ಮಾಡಬೇಕು. ನೀವು ನಾನ್ನೂರು ಗ್ರೋ ಬ್ಯಾಗ್ಗಳಲ್ಲಿ ಟೊಮೆಟೊ ಬೆಳೆಸಿದರೂ ನೆಲದಲ್ಲಿ ಬೆಳೆಸುವ ಬೆಳೆಸುವುದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಇಳುವರಿ ಸಿಗುತ್ತದೆ. ಇವುಗಳನ್ನೆಲ್ಲ ನಾನು ಮಾಡಿ ನೋಡಿಯೇ ಹೇಳುತ್ತಿದ್ದೇನೆ. ನೀರಿನ ಬಳಕೆಯೂ ಕಡಿಮೆ ಸಾಕಾಗುತ್ತದೆ. ಆದರೆ ನೀರಿನ ಬಳಕೆಯನ್ನು ಕಡಿಮೆ ಮಾಡಲು ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಸುವುದು ಅತ್ಯಂತ ಉತ್ತಮವೇನಲ್ಲ. ಆದರೆ ಇದು ಕಡಿಮೆ ಖರ್ಚಿನಲ್ಲಿ ನಿರುಪಯುಕ್ತ ಭೂ ಬರ ನಿರುಪಯುಕ್ತ ಯಾವುದಕ್ಕೂ ಆಗದು ಎನ್ನುವ ಭೂಮಿಯಲ್ಲೂ ಬೆಳೆ ಬೆಳೆಯುವ ವಿಧಾನವಾಗಿದೆ. ಇದರಲ್ಲಿ ಮಣ್ಣಿನ ಉಪಯೋಗವಿಲ್ಲ. ಹೀಗೆ ಬೆಳೆಯಲು ಬಾವಿ, ಬೋರ್ವೆಲ್ ಮೊದಲಾದ ನೀರಿನ ಮೂಲಗಳು ಇದ್ದರೂ ನೀರನ್ನು ನೀರನ್ನು ಮೊದಲು ಒಂದು ಡ್ರಮ್ನಲ್ಲಿ ತುಂಬಿಸಿ ಆ ಡ್ರಮ್ಮಿನ ನೀರಿಗೆ ಮುಂದೆ ನೀಡಿರುವ ಪ್ರಮಾಣದ ಗೊಬ್ಬರಗಳನ್ನು ಸೇರಿಸಿ ಕರಗಿಸಿ ನಂತರ ಅದರ ಪಿ ಎಚ್ಚನ್ನು ನೋಡಿಕೊಂಡು ಪಂಪಿನ ಮೂಲಕ ಕೊಡಬೇಕು. ಹೀಗೆ ಬೆಳೆಯಲು ಅವಶ್ಯಕತೆಗೆ ಅನುಗುಣವಾಗಿ ಗೊಬ್ಬರಗಳನ್ನು ಕೊಡಬೇಕು. ಮೊದಲು ಅಂದರೆ ಇಟ್ಟ ತಕ್ಷಣ ತಕ್ಷಣ ಹೀರುವಂಥ ವಸ್ತುಗಳು ತಂಪಾಗಲು, ಬೆಡ್ಡಿಂಗ್ ಮೆಟೀರಿಯಲ್ ತಂಪಾಗಲು ಹತ್ತು ಹನ್ನೆರಡು ಲೀಟರ್ ನೀರಿನ ಅವಶ್ಯಕತೆ ಇರುತ್ತದೆ. ನಂತರ ಕಲ್ಲಂಗಡಿ ಹಣ್ಣು ಹಬ್ಬುವವರೆಗೆ, ಅಂದರೆ ಇಪ್ಪತ್ತು ದಿನಗಳವರೆಗೆ ಗ್ರೋ ಬ್ಯಾಗ್ ಒಂದಕ್ಕೆ ಎರಡು ಲೀಟರ್ ಗೊಬ್ಬರ ನೀರು ಅತ್ಯಂತ ಅವಶ್ಯವಾಗಿರುತ್ತದೆ. ನಂತರ ದಿನಕ್ಕೆ ನಾಲ್ಕು ಲೀಟರ್ ನೀರು ಅವಶ್ಯ ಇರುತ್ತದೆ. ಹೀಗೆ ಮಾಡುವಾಗ ಬೆಳೆಗೆ ಶಿಲೀಂಧ್ರನಾಶಕಗಳನ್ನು ಸಿಂಪಡಿಸಬೇಕು. ಇಲ್ಲವಾದರೆ ಕೆಲವು ಶಿಲೀಂಧ್ರ ರೋಗಗಳು ಬಾಧಿಸಬಹುದು. ಕೀಟನಾಶಕಗಳ ಅಗತ್ಯ ಸಿಂಪಡಣೆಯನ್ನು ಬೆಳೆ ಹೂ ಬಿಡುವವರೆಗೆ, ಅಂದರೆ ಇಪ್ಪತ್ತು ದಿನಗಳವರೆಗೆ ಮಾತ್ರ ಮಾಡಬಹುದು. ನಂತರ ರಾಸಾಯನಿಕ ಕೀಟನಾಶಕಗಳನ್ನು ಸಿಂಪಡಿಸಲೇಬಾರದು. ಇಪ್ಪತ್ತು ದಿನಗಳ ನಂತರ ಬೀಜ ಹಾಕಿ ಮೂವತ್ತು ದಿನಗಳವರೆಗೆ ಸಿಂಪಡಿಸಬಹುದು. ನಂತರ ಮಾಡಿದರೆ ಪಾಲಿನೇಷನ್ ಆಗುವುದಿಲ್ಲ. ಬೆಳೆ ಚೆನ್ನಾಗಿ ಬೆಳೆದರೂ ಕಾಯಿ ಕಚ್ಚದೆ ಹಾನಿಯಾಗುತ್ತದೆ. ಪರಾಗಸ್ಪರ್ಶವಾಗುವ ಕ್ರಿಯೆ ನಡೆಯುತ್ತದೆ ಎಂಬುದನ್ನು ಸರಿಯಾಗಿ ನಾವು ನೋಡಿಕೊಳ್ಳಬೇಕು. ಹೀಗೆ ಮಾಡಲು ರೈತರು ಗೊಬ್ಬರಗಳನ್ನು ಸಣ್ಣ ಪ್ರಮಾಣದಲ್ಲಿ ತೂಗುವುದನ್ನು ಗೊಬ್ಬರಗಳನ್ನು ಸಣ್ಣ ಪ್ರಮಾಣದಲ್ಲಿ ತೂಗುವುದನ್ನು T D S T D S ಹಾಗೂ ಪಿ ಎಚ್ ಮೀಟರ್ಗಳನ್ನು ನೋಡಲು ಕಲಿತುಕೊಳ್ಳಬೇಕು.